Hi all, welcome to Bhoomi Shetty's mini vlog. ಇವತ್ತಿನ ಬೆಳಗಿನ ಮಿನಿ ವ್ಲಾಗ್ ಇದು. ಇವತ್ತು ಶನಿವಾರ ಆಗಿದ್ದರಿಂದ ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ವಸ್ತು ಸಾರಿಸಿ, ರಂಗೋಲಿ ಎಲ್ಲ ಬಿಡಿಸಿ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೆ. ಯಾಕೆಂದರೆ ಇವತ್ತು ನಂಗೆ ಹೊರಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಎಲ್ಲ ಕೆಲಸ ಮುಗಿಸ್ಕೊಂಡಾದಮೇಲೆ ದೇವ್ರ ಪೂಜೆಗೂ ಎಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಪೂಜೆ ಕೂಡ ಮುಗಿಸ್ದೆ. ಪೂಜೆ ಎಲ್ಲ ಮಾಡಿ ಆಮೇಲೆ ನಮ್ಮ ಅಮ್ಮನ ಮನೆಗೆ ಹೋದೆ. ಅಮ್ಮನ ಆಮೇಲೆ ಕರ್ಕೊಂಡು ನಾನು ಅಮ್ಮ MG ರೋಡಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಬೆಣ್ಣೆ ಅಲಂಕಾರ ಕೂಡ ಮಾಡಿದರು. ನೆಕ್ಸ್ಟ್ ಅದೇ ರೋಡಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಬನಶಂಕರಿ ದೇವಸ್ಥಾನ. ಅಲ್ಲೂ ಕೂಡ ಹೋದ್ವಿ. ಅಲ್ಲೂ ಅಷ್ಟೇ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲೂ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಮೂರು ದೇವರಿದೆ, ರಾಮ, ಆಂಜನೇಯ ಹಾಗೂ ಬನಶಂಕರಿ ದೇವರು, ಮೂರು ದೇವರು ಇದೆ. ದೇವ್ರ ದರ್ಶನ ಎಲ್ಲ ಆದಮೇಲೆ ಮತ್ತೆ ಸೈಬರಲ್ಲಿ ಸ್ವಲ್ಪ ಅಮ್ಮನ ಕೆಲಸ ಇತ್ತು ಅಂತ ಅಲ್ಲಿಗೆ ಹೋದ್ವಿ. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. Thank you for watching. See you in next vlog.